ನೋಡ್ರಿ ಈಗ ಒಂದಾಗಿ ಹನ್ನೆರಡು ನಿಮಿಷ ಆಗ್ಯದ. ಎಲ್ಲ ಕೆಲಸ ಮುಗೀತು ನೋಡ್ರಿ ನಂದೀಗ. ನೋಡ್ರಿ ಅವ್ರಿಗೆ ಪಾಪ ಆರಾಮಿಲ್ಲ ಅಂದ್ರೆ ಭೀ ನೋಡ್ರಿ ಹ್ಯಾಂಗೆ ಓದ್ಕೋತ ಕೂತಾರ ನೋಡ್ರಿ. ಈಗ ಅವ್ರ ಪೇಪರ್ ಹೊಂಟವ. ನನಗೆ ಪಾಪ ಅನಿಸ್ಲತ್ತ ಅವ್ರಿಗೆ ಜ್ವರ ಅಂದ್ರೆ ಜ್ವರ ಹೊಂಟವ್ರಿ ಅಲ್ಲಿ. ತಾನೇ ಓದ್ಕೋತ ಕುಂತಾರ ಇಬ್ರು ರೀ. ನೋಡ್ರಿ ಈಗ ನಮ್ಮ ಮಿಕ್ಕು ನೋಡ್ರಿ ಫ್ರೆಂಡ್ಸ್, ಈಗ ವಾಪಸ್ಸೇ ಜ್ವರ ಹೊಂಟವ, ಫುಲ್ ಕಪ್ಪ ಕೋಲ್ಡ ಎಲ್ಲ ಬಿಟ್ಟವ ನೋಡ್ರಿ. ಈಗ ನಾನು ಮಿಕ್ಕು ಈಗ ಡಾಕ್ಟರ್ ಬಲ್ ಹೋಲತ್ತೀವಿ, ಯಾಕಂದ್ರೆ ಚಿಕ್ಕೊಂದು ಮೆಡಿಕಲ್ ಬರ್ಕೊಂಬ ಅಂದಾರ. ಈಗ ಬರ್ಸ್ಕೊಂಡು ಹೋಗಮ್ರಿ ಒಂದು. ಇನ್ನೊಂದು ದೋಸೆ ಮಾಡೋದು ನಡ್ದದ ನೋಡ್ರಿ. ನೋಡ್ರಿ ಚಿಕ್ಕುನ್ ಟಿಫಿನ್ ರೆಡಿ ಆಯಿತು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ಮಿ. ಬೆಳಗ್ಗೆದ ವಾತಾವರಣ ನೋಡ್ರಿ ಫ್ರೆಂಡ್ಸ್, ಹಿಂಗದ. ಗಾಳಿ ನೋಡ್ರಿ ಹೆಂಗೆ ಬಿಸ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ಅಷ್ಟೇ ಓಸ್ ಬಿ ಅದ ರೀ, ಅಷ್ಟೇ ಗಾಳಿ ಬಿ ಅದ ನೋಡ್ರಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಬೆಳಗ್ಗೆ ಟೈಮ್ ಅದ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಚಾ ಕಿಟ್ಟಿ ನೋಡ್ರಿ ಫ್ರೆಂಡ್ಸ್. ಬಡ ಬಡ ಒಂದಿಷ್ಟು ಚಪಾತಿ ಮತ್ತಂದ್ರೆ ಒಂದಿಷ್ಟು ಪಲ್ಯ ಮಾಡ್ಕೊಂಬಿಡ್ತೀನಿ ನೋಡ್ರಿ ಜಲ್ದಿ ಜಲ್ದಿ. ರಾತ್ರಿ ಇಟ್ಟು ಕಿಚನ್ ಎಲ್ಲ ಸಾಫ್ ಮಾಡ್ಕೊಂಡು ಮಕ್ಕೊಂಬಿಟ್ಟಿದೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ನನ್ನ ಸಲುವಾಗಿ ಫ್ರೂಟ್ಸ್ ಕಟ್ ಮಾಡ್ಲತ್ತಾಳ ಮತ್ತು ಚಾ ಭೀ ಮಾಡ್ಲತ್ತಾಳ ನೋಡ್ರಿ.
ಹ್ಞೂ ನಮ್ಮ ಸಾಬರ್ ಸಲುವಾಗಿ ಈಗ ಟಿಫಿನ್ನಾಗ ಫ್ರೂಟ್ಸ್ ಬೇಕಂತ್ರಿ ಅವನಿಗೆ, ಪಪಾಯ ಮತ್ತು ಆ್ಯಪಲ್. ಸೊ ಹಿಂಗಾರೆ ತಿನ್ನಲಾಗಿನ ಹೆಂಗಾರೆ ಹಣ್ಣರೇ ತಿನ್ಲಿ ರೀ ಅವ, ಹೌದಿರ? ಸೊ ಈಗ ನಾನು ಮಾಡತ್ತೀನಿ ರೀ, ಅವನಿಗೆ ಒಂದು ಸೇಬಿನ ಹಣ್ಣು ಕೊಡ್ಲತ್ತೀನಿ, ಮತ್ತಂದ್ರೆ ಒಂದು ಅರ್ಧ ಪಪಾಯ ಹಣ್ಣು ಕೊಡ್ಲತ್ತೀನಿ ನೋಡ್ರಿ ಟಿಫಿನ್ದಾಗ. ಚಪಾತಿ ವಲ್ಲಲತ್ತಾನವ, ಅವ್ರಿಗೆ ಏನು ಇಷ್ಟ ಅದು ತಿನ್ನಲಕ್ಕ. ಅಟ್ಲೀಸ್ಟ್ ಫ್ರೂಟ್ಸ್ ಸರಿ ತಿನ್ನತ್ತಾನಲ್ಲ, ತಿನ್ನಲಕ್ಕ ಬಿಡು ಅಂತ ಕಿಸ ನಾನು ಸುಮ್ ಗಪ್ಪ ಬಿಟ್ಟೀನಿ. ಯಾವಮ್ಮ ಒಂದು ಟಿಫಿನ್ ಪಪಾಯ, ಒಂದು ಟಿಫಿನ್ ಆ್ಯಪಲ್ ಕ ಹಾಕ್ಲತ್ತೀನಿ ನೋಡ.
ಹ್ಞೂ.
ನೀ ಜಲ್ದಿ ಜಲ್ದಿ ರೆಡಿ ಆಗ, ಚಾನು ಆಗ್ಯದ.
ಹ್ಞೂ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh vlogs. ಬರ್ರಿ, ಇವತ್ತೇನ ಆತ ವ್ಲಾಗ್ದಾಗ ನೋಡಮಿ.
ಹ್ಞೂ ಈಗ ನೀ ಪಟ್ಟಂತ ಇವೆರಡು ಬ್ರೆಡ್ ಮತ್ತಂದ್ರೆ ಚಾ ಕುಡಿ, ಗೋಲಿ ತಗೋದದ. ಹಾಂ,
ಹ್ಞೂ.
ನಾಲ್ಕ ಥರ ನಿನಗಿದು ಹಣ್ಣು ಕಟ್ ಮಾಡ್ಕೊಡ್ತೀನಿ ಟಿಫಿನ್ನಾಗ, ಓಕೆ?
ಹ್ಞೂ.
ನನಗಂತೂ ನೋಡ್ರಿ ರಾತ್ರಿ ಬಳಗನ ತಲೆ ಸಿಡ್ದ ಇಲ್ಲ ಚಿಕ್ಕು, ಎರಡು ದಿನ ಐತ್ರಿ ನನಗೆ ಏನೋ ನೋಡಿ ಈ ಕಡೆಯಿಂದ ಫುಲ್ ಉಬ್ಲತ್ತದ ನೋಡ್ರಿ. ದಿನ ಇದೆ ಅಳದು ಕರೆದೇ ನಡೆದದ, ಬಟ್ ಲೈಫ್ನ್ಯಾಗ ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾ ಇರ್ತಾವ. ಈಗ ಚಿಕ್ಕು ನೀ ಪಟ್ಟಂತ ಕೇಸಿನ ಚಾ ಬಿಡ್ತೀನು, ನಾನು ನಿಂಗೆ ಗೋಲಿ ಕೊಡ್ತೀನಿ ಮಮ್ಮ, ಓಕೆ? ಚಲೋ. ನೋಡ್ರಿ ಚಿಕ್ಕು ಸಲುವಾಗ ಒಂದು ಸೇಬ್ ಕಟ್ ಮಾಡೀನಿ ರೀ, ಮತ್ತಂದ್ರೆ ಒಂದು ಅರ್ಧ ಪಪ್ಪಾಯ ಹಣ್ಣು ಕೊಟ್ಟೀನಿ ನೋಡ್ರಿ, ಒಂದು ಅರ್ಧ ಮಿಕ್ಕು ಸಲುವಾಗಿ ಇಟ್ಟೀನಿ. ಸೊ ಇವನಿಗೆ ಇದು ಪ್ಯಾಕ್ ಮಾಡಿಕೊಡ್ತೀನಿ. ನಾನು ನೋಡ್ರಿ ಈಗ ಒಂದು ಸ್ವಲ್ಪ ಈಗ ಅಕ್ಕಿ ನೆನೆ ಇಟ್ಟೀನಿ. ಮತ್ತು ಮೊನ್ನೆ ನೋಡ್ರಿ ನಾ ಇದು ಕಡ್ಲಿ ಬೇಳೆ ಹಾಕಿದ್ದಿಲ್ಲ, ಈಗ ಉದ್ದಿನ ಬೇಳೆ ಕಡ್ಲಿ ಬೇಳೆನೂ ಚಂದನಂತ ತೊಳ್ಕೊಂಡೀನಿ ರೀ ದೋಸೆ ಮಾಡೋ ಸಲುವಾಗ. ಮತ್ತಂದ್ರೆ ಅಕ್ಕಿನೂ ತೊಳ್ಕೊಂಡು ನೋಡಿ. ಚಿಕ್ಕು ಮಿಕ್ಕು ಮಂದು ತಿಂದಂಗೆ ಆಗಿರ, ನೀ ಎಲ್ಲರಿಗೆ ಹಂಚಿದ್ ನಮಗೆ ತಿನ್ಸೇಲ್, ನೀ ಚಂದ ಮಾಡ್ಕೋತ ಕುಂತರು ಹಂಗಂತ ವಾಪಸ್ ಈಗ ನೆನೆ ಇಟ್ಟೀನಿ ನೋಡ್ರಿ. ಅವ್ರಿಗೆ ಸ್ವಲ್ಪ ಪ್ಯಾಂಪ್ರಿಂಗ್ ಮಾಡ್ಬೇಕಲ್ಲ, ಈಗ ಸ್ವಲ್ಪ ಆರಾಮಿಲ್ಲ, ಅದಕ್ಕೋಸ್ಕರ ಈಗ ಜಲ್ದಿ ಜಲ್ದಿ ತೊಳೆದು, ಈಗ ಆಲ್ರೆಡಿ ತೊಳೆದಿರಿದ ನೀರು ಹಾಕಿ ಇಟ್ಟು ಬಿಡ್ತೀನಿ ರೀ. ನೋಡ್ರಿ ಈಗ ಚಾ ಸೋಸ್ಕೊಂಬಂದಿನಿ ಈಗ ಮೂರು ಜನದೋಸ್ಕರ, ಮಿಕ್ಕುಗ ನನಗೆ ಸಂತೋಷಾಗ. ಬರ್ರೀಗ ಚಾ ಕುಡಿಯಮಿ. ಇಲ್ಲಿ ನೋಡ್ರಿ ಈಗ ನಮ್ಮ ಸಾಬರ್ ರೆಡಿ ಆಗ್ಯಾರ.
ಮಿಕ್ಕು ಸಾಬೂರಿಗೆ ಹೊಂಟಾರ ನೋಡ್ರಿ ಸ್ಕೂಲಿಗೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬಾಯ್ ಬಾಯ್.
ಹ್ಞೂ, ಬಾಯ್ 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 ಬಾಯ್. ಇವನೇನು ಆ್ಯಪಲ್ಲ ಮತ್ತೊಂದು ಪಪ್ಪಾಯ ಹಣ್ಣೆ ಕೊಟ್ಟೆ ನೋಡಿಗ. ಬಿಲ್ಕುಲ್ ಚಾವು ಮಾಡಬೇಡ, ಆರಾಮಾಗಿ ನಾ ತಗೋನು ಮಾಡಬೇಡ, ಚಲೋ ಓದ್ ನೋಡಿ. ಏನು ಹೇಳ್ತೀನಿ, ಪೇಪರ್ವ ಸರಿಯಾಗಿ ಓದ್ ನೋಡಿ.
गेट तो खोल दो, गेट खोल दो,
ಯಾ ಅಗೋ ಹೋಗೋ ಒಟ್ಟ ಮಾಡಬೇಡ.
गेट तो खोल दो।
ನನಗೀಗ ಹೆಂಗೆ ಅನ್ಸ್ಲತ್ತದ ಗೊತ್ತದ ರೀ, ಹೆಲ್ತ್ ಇಶ್ಯೂ ರೀ ಆಲತ್ತದೆ ಆಲತ್ತದ. ಫ್ಯಾಮ್ಲಿ ವಿಷಯಗಳ್ದಾಗ ಎಲ್ಲರ್ದಾಗ ಎಲ್ಲಿ ನಾ ಸತ್ಗೀತ್ ಹೋಗ್ತೀನಿ ಅನ್ಸ್ಲತ್ತದ ನೋಡ್ರಿ. ನನಗೆ ಅಟ್ಟು ಸಾಕಾಗ್ಬಿಟ್ಟದ, ಇಟ್ಟು ಕುತ್ತಿಗೆ ಬಂದಂಗೆ ಆಗ್ಯದ ನೋಡ್ರಿ. ನಮ್ಮ ಮಾಮವ್ರಿ ಒಂದೇ ಮಾತು ಅಂತಾರೆ, ತಲೆಗಿಲಿ ಕೆಡ್ಸ್ಕೊಬೇಡವ, ಅವು ಏನಾಗ್ತದೆ ಎಲ್ಲ ನಾವು ನೋಡ್ತೀವಿ, ಮತ್ತು ಅದು ನಮ್ದೆಲ್ಲದು ಚಕ್ಕರ್ದಾಗ ಮತ್ತು ನಿನಗೆ ಏನಾರೇ ಆಗಂಗದ, ನೀ ಜಾಸ್ತಿ ತಲೆ ಕೆಡಿಸ್ಕೊಬೇಡ. ಜಸ್ಟ್ ಇನ್ನ ಈಗ ಫೋನ್ ಮಾಡಿದ್ರು ನಾ ಅಂದ ಸಂತೋಷಕ್ಕೆ ಬೈದಿ ನೋಡ್ರಿ ನಾ ಅಂತಂದು, ಆಫೀಸ್ಗೆ ಹೋಗ್ಯಾನ ಅಂತಂದ. ಯಾಕಾಗಲ್ಲ ತಗೋ ಸುಮ್ ಕುಂದ್ರ, ತಾನೇ ಮನೆಗೆ ಬತ್ ಬರ್ತಾನೆ ತಗೋ ಅಂತಂದರು. ನಾ ಏನು ಮಾಡಲಿ ರೀ, ನನ್ಗೆ ಏನೇ ಕಷ್ಟ ಸುಖ ಇರಲಿ ರೀ, ಏನೇ ಇರಲಿ ರೀ, ನಮ್ಮ ಅತ್ತೆ ನಮ್ಮ ಮಾಮ ಅವ್ರು ಇಬ್ಬರಿಗೆ ಹೇಳ್ತೀನಿ ನೋಡ್ರಿ. ಅವ್ರು ಒಂದು ರೀತಿ ನಿಂತು ನೋಡ್ರಿ ನನಗೆ ಬೆಸ್ಟ್ ಫ್ರೆಂಡ್ ಇದ್ದಂಗೆ ನೋಡ್ರಿ. ತಮ್ಮ ಮಗನ್ಕಿಂತ ಹೆಚ್ಚಿಗೆ ನೋಡ್ಕೋತಾರೆ ಅವ್ರು ಯಾವಾಗ ಭೀ ನನಗೆ. ಏನೇ ಹಾಕಿರಲ್ಲಕ್ರಿ, ನಮ್ಮ ಮೆಟರ್ ಇರಲಿ, ಇವರು ಮೆಟರ್ ಇರಲಿ, ಯಾವುದೇ ಇರಲಿ, ಎಕ್ಸ್ ವೈ ಝೆಡ್. ನಮ್ಮ ಮಾಮನ ಚಲೋ ಒಂದೊಂದು ತಾಸು ಮಾತಾಡ್ತೀವಿ, ಹಾಂಗ್ರಿ ಹಿಂಗ್ರಿ ಹಿಂಗ್ರಿ ಹಾಂಗ್ರಿ ಹಾಂಗ್ರಿ. ಪ್ರತಿ ಒಂದು ಡಿಸಿಷನ್ ನೋಡ್ರಿ ನನಗೆ ಕೇಳೇ ತಗೋತಾರೆ. ಈವನ ಏನು ಮಾಡಿದ್ರೆ ಭೀ ನೋಡ್ರಿ, ಈಗ ನಮ್ಮ ಮನ್ಯಾಗ ಎಲ್ಲಿಗೋ ಹೊರಗೆ ಹೋಲತ್ತಾರ, ಅದನ್ನು ನನಗೆ ಅವ್ರು ಹೇಳೇ ಹೋಲತ್ತಾರ, ನೋಡವ್ವ ನಾವು ಹಿಂಗೆ ಮಾಡಕತ್ತೀವಿ ನೋಡಿ, ಹಿಂಗೆ ಹೋಲಕತ್ತೀವಿ ನೋಡು ಅಂತಂದರು. ನಂದ ಯಾಕಲ್ಲಿ ತಗೋರಿ ಹೋಗಿ ಬರ್ರಿ, ಮತ್ತು ನೀವು ಬರಲ್ಲೇನು ಅಂತಂದು ನಾ ಅಂದ ಬರೋದಾಗಲ್ಲಪ್ಪ, ಚಿಕ್ಕು ಮಿಕ್ಕೊಂದು ಪೇಪರ್ ಅದ, ಎಲ್ಲಿ ಬರಮ್ ಈಗ ಬರೋದಾಗಲ್ಲ, ಈಗ ಇಪ್ಪತ್ತು ತಾರೀಕಿನ ಪೇಪರ್ ಅದ, ನೀವು ಎಲ್ಲ ನೋಡಿ ಮಾಡಿ ಇಡ್ರಿ, ನೀವೆಲ್ಲ ಮಾಡಿ ಇಟ್ಟಿಡ್ರಿ, ನಾವು ಬರ್ತೀವಿ ಅಂತಂದೀನಿ. ಚಿಕ್ಕಣ್ಣನ ಮಿಕ್ಕಣ್ಣನ ಪೇಪರ್ ಅದ್ರಿ, ಹಂಗಂತ ಏನೂ ನಾವು ಎಲ್ಲಿ ಹೋಗಪ್ಲೇ ಇಲ್ಲ, ಎಲ್ಲಿ ಬರಪ್ಲೇ ಇಲ್ಲ ನೋಡಿರಿ. ಅದ್ರ ಬೇರೆ ಮನ್ಯಾಗ ದೊಡ್ಡವ್ರು ನಾವು ಇಬ್ಬರೇ ಇದ್ದೀವಿ, ನಾವೇ ಇಷ್ಟು ದೂರ ಇದ್ದೀವಿ. ಲೈಫ್ ತಿಳ್ಕೊಂಡಷ್ಟು ಈಸಿ ಇಲ್ಲರಿ, ಎಲ್ಲ ಭಾಳ ಟಫ್ ಅದ ರೀ. ನಾವು ಸ್ವಂತ ದುಡ್ಕೊಂಡು ತಿಂದ್ರೂ ಒಂದು ಮಾತು ಅಂತಾರೆ ರೀ ಎಲ್ಲರೂ, ಅವ್ವ ಅಪ್ಪನ ತಿಂದ್ರೂ ಒಂದು ಮಾತು, ಏ ಅವ್ರ ಅವ್ವ ಅಪ್ಪನ ತಿಂತಾರೆ ಅಂತಂತಾರೆ. ಒಂದು ಒಂದು ಜನನೋ ದನನೋ ಗಡ್ಗೆ ಮೈ ಬಾಯಿ ಮುಚ್ಚಬೋದು ರೀ, ಜನದ ಬಾಯಿ ಮುಚ್ಚಪ್ಪ. ನಮ್ಮ ಕನ್ನಡದಾಗ, ನಮ್ಮ ಉತ್ತರ ಕನ್ನಡದಾಗ ಹೇಳ್ತೀವಿ ನೋಡಿರಿ. ನಮ್ಮ ಹಾಲತ್ ಅನ್ನೋದು ಹೆಂಗಾಗ್ಯದ ನೋಡಿರಿ, ನಾವು ಹ್ಯಾಂಗಿದ್ದವ್ರು ಹೆಂಗೆ ಆಗ್ಬಿಟ್ಟಿವಿ ನೋಡಿರಿ. ನಾವು ನಾವು ಒಂದೊಂದು ಸಲ ಅಚಂಬ ಅನ್ನಿಸ್ತದಪ್ಪ. ನಾವ್ರಿ ಯಾವಾಗ ಭೀ ಒಂದೇ ಅಂತೀನಿ, ಇನ್ನೊಬ್ಬಾಕಿ ಸೊಸೆ ಬಂದಾಗ ನಂಗೆ ಪ್ರೀತಿ ಮಾಡೋದು ಕಮ್ಮಿ ಮಾಡ್ತೀರೇನು ರೀ ನೀವು ಅಂತ ನಾ ಒಂದು ಮಾತು ಅಂತೀನಲ್ರಿ. ಅವ್ರು ಯಾವಾಗ ಭೀ ಒಂದೇ ಮಾತಂತಾರೆ, ನಿನ್ನಷ್ಟು ಹಕ್ಕ ನಿನ್ನಷ್ಟು ಜೋರು ನಮ್ಮ ಮ್ಯಾಗ ಯಾರೂ ಮಾಡಪ್ಲೇನೇ ಇಲ್ಲವ್ವ ಅಂತಾರೆ. ನಮ್ಮ ನಾದಿನಿ ಮೊದಲು ಅಂತಾಳೆ, ನಾವು ಮಗಳುಗಳಾಗಿ ನಿನ್ನಷ್ಟು ಹಕ್ಕ ನಿನ್ನಷ್ಟು ಜೋರು ಮಾಡಂಗಿಲ್ಲವ್ವ, ನಿನಗೆ ಅಷ್ಟು ಜೀವ ಮಾಡ್ತಾರೋ ನಮ್ಮ ದೊಡ್ಡ ನಾದಿನಿ ಅದೇ ಅಂತಾರೆ ಯಾವಾಗ ಭೀ. ನಮಗೆ ಹೇಳಲ್ಲ ಅವ್ರು ಏನೋ, ಬರೀ ಅಂಬಿಕಾ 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 ಅನ್ಕೋತ ಇರ್ತಾರೆ. ನಾವು ಅವ್ರಿಗೆ ಏನೂ ಮಾಡಿಲ್ಲ ರೀ, ಒನ್ ಪರ್ಸೆಂಟ್ ಭೀ ಅವ್ರಿಗೆ ಏನೂ ಮಾಡಿಲ್ಲ ನಾ.
ಯಾರಿಗೆ ಮಾಡೀನ್ರಿ ಅವ್ರಿಗೆ ತಿಳ್ಕೊಲಾಗ್ಯಾರ, ಯಾರಿಗೆ ಮಾಡಿಲ್ಲ ಅವ್ರೆಲ್ಲನೇ ತಿಳ್ಕೊಲಕತ್ತಾರ ನೋಡ್ರಿ. ಈಗ ನಾನು ರೆಡಿ ಆಗಿಬಿಟ್ಟೀನಿ. ಲೈಫ್ನಾಗ ಏನೇ ಪ್ರಾಬ್ಲಮ್ಸ್ ಇರ್ಲಕ್ಕ ಬಟ್ ನಮ್ಮ ಕೆಲಸ ಕೂಡ ನಾವು ಮಾಡಲೇಬೇಕಲ್ರಿ. ಈಗ ನಾನು ನೋಡಿ ಇಷ್ಟು ಹಾಸಿಗೆ ಅದು ಎಲ್ಲ ಚಂದ ತೆಗ್ದು ಮಾಡಿ ಕಸ ಅದು ಎಲ್ಲ ಗುಡಿಸಿ ಮಾಡ್ಕೇಸೀನಿ. ಈಗ ನಾನು ಫ್ರೆಶ್ ಅಪ್ ಆಗಿ ನಾನು ರೆಡಿ ಆಗಿಬಿಟ್ಟೀನಿ ನೋಡ್ರಿ. ಈಗ ತೋ ಅಡುಗೆ ಅಂತೂ ನಾ ಜಾಸ್ತಿ ಏನೂ ಮಾಡೇ ಇಲ್ಲ, ಯಾಕಂದ್ರೆ ಸಂತೋಷನೂ ಹೋಗ್ಬಿಟ್ಟಾನ, ಚಿಕ್ಕು ಮಿಕ್ಕುನು ಇಬ್ಬರು ಹೋಗ್ಬಿಟ್ಟಾರ. ಸೊ ನಾ ಹಾಗೆ ಜಲ್ದಿನೇ ಬರ್ತೀನಲ್ರಿ, ಒಂದಕ್ಕೆ ಬಂದುಬಿಡ್ತೀನಿ. ಸೊ ಬಂದ್ಬೇಕು ಬಿಸಿ ಬಿಸಿ ಒಂದು ಸ್ವಲ್ಪ ಅನ್ನ ಸಾರಿಗೆ ಏನಾರೇ ಮಾಡಿಬಿಡ್ತೀನಿ ಪಟ್ಟ ಅಂತ ಕೇಸಿಂದ್ರ. ಹಂಗೆ ಅವರಿಬ್ಬರು ಎಲ್ಲರೂ ಹೋಗ್ಬಿಟ್ರೆ ಸಂತೋಷನ ಹೋಗ್ಯಾನ. ಈಗ ನಾ ಏನು ಮಾಡ್ಕೊಂತಿಲ್ಲಿ ಒಲ್ಲೆ ಅನ್ಸ್ಲತ್ತದ. ಡಾಕ್ಟ್ರನು ಒಂದು ಸ್ವಲ್ಪ ಡೈಟಿಂಗ್ ಅದು ಎಲ್ಲ ಮಾಡಲತ್ತಾರೆ, ಯಾಕಂದ್ರೆ ಸ್ವಲ್ಪ ಹಾರ್ಟ್ ಬಲ್ಲೆಲ್ಲ ಉಬ್ಬ್ಯದಲ್ರಿ, ಸ್ವಲ್ಪ ಹೆಲ್ತ್ ಇಶ್ಯೂ ಆಲತ್ತದಲ್ಲ ಹಂಗಂತ ಕೇಸಿನ. ಅಂದ್ರೆ ಭೀ ನನ್ನ ಕೈಲಿ ಆದಷ್ಟು ಪಾಸಿಬಲ್ ಆದಷ್ಟು ನಾ ಮಾಡೋಕ್ಕೆ ಟ್ರೈ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ತೋ ನೋಡ್ರಿ ಈಗ ಬಡ ಬಡ ಈಗ ಕ್ಲಾಸಿಗೆ ಹೋಗಂಬಾರಿ. ಈಗ ಒಂದು ಆ್ಯಪಲ್ ತೊಗೊಂಡೀನಿ ರೀ, ಒಂದು ಆ್ಯಪಲ್ ತಿಂತೀನಿ. ಆಯ್ತು ಅಂದ್ರೆ ತಿಂತೀನಿ, ಇಲ್ಲಾಂದ್ರೆ ಮನೆ ಹಿಂಗೆ ವಾಪಸ್ ತೊಗೊಂಡು ಬಂದುಬಿಡ್ತೀನಿ ನೋಡ್ರಿ. ಇದಕ್ಕೆ ಚಾ ಬ್ರೆಡ್ ರೀ ಇವ್ರ ಜೊತೆನೇ ತಿಂದಿದ್ದನ್ನ. ತೋ ನೋಡ್ರಿ ಈಗ ಬಡ ಬಡ ಈಗ ಕ್ಲಾಸಿಗೆ ಹೋಗಂಬ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಮಾನ್ಸಿ ಬಂದಾಳ, ನೇಹ ಬಂದಾಳ. ಇವತ್ತ ಹಾಲಿಡೇದ ಆತ. ಓಯ್ ಆತೇರಿ छुट्टी
नहीं, हाफ डे है मेरा।
ಇಷ್ಟು ದಿನ ಆದ್ಮೇಲೆ ಮಾನ್ಸಿ ಬಂದಾಳ ನೋಡ್ರಿ. ಸಾಧನ ಏ ಹೀರೋಯಿನ್ तू ज्यादा ये बन रही है, ज्यादा हीरोइन बन रही है, ज्यादा हीरोइन बन रही है।
है ना? तो शनिवार को भी थोड़ा लेट तक रह लेना मेरे साथ।
रेणु दीदी नहीं है क्या?
मैं क्लास नहीं जा पा रही हूँ, वो तो आज वो लड़की नहीं आई और मैं अकेले जा नहीं सकती।
ए तू तू शिफ्ट चेंज कर ली, ये शिफ्ट चेंज ಮಾಡ್ಬಿಟ್ಲು.
फिर परसों साढ़े साढ़े नौ बजे आऊँ मैं? ठीक है, मुझे कॉल एक बार और कर दियो, है ना?
ಇವರಿಬ್ಬರು ಫಾಲೋ कहाँ फॉलो करना है?
मैं सोऊंगी नहीं, मैं ना इन्हों के साथ व्लॉग बनाऊंगी।
सुनो, कहाँ फॉलो करना है तुम्हें?
कहाँ फॉलो करना है?
अभी अभी बोला ना फॉलो करना करके।
फॉलो करना, लाइक करना, कमेंट करना और हम सबको भी लाइक करना,
अंबिका दीदी कैसा लगा? ये
की ನೋಡ್ರಿ की इसका देखो, ये पकड़ के खींचती रहती है।
कमेंट करना,
ये बताओ कैसा है?
क्योंकि मैं इन्हों से स्पा कराऊंगी उस दिन।
देखो ये मैंने बनाया।
सर धो के आऊँ ना
देखा ना,
हाँ, आज तुम्हारी छुट्टी है क्या?
मैं भी हूँ, मैं भी।
मैं मुझे लगा तू गई। हाँ ये है, ये मुझे लगा तू गई, मुझे लगा तू गई, ऊपर
ये पता है क्या है? इसके अंदर रोज की पत्तियां डाली हैं,
वाली असली वाली।
ही गई।
असली वाली। और पता है इसके अंदर क्या है? ये धनिया की पत्ती है और धनिया के फूल है इसमें।
ಇದು ಹೇಮಾ ಮಾಡ್ಯಾಳ ಅಂತ ನೋಡ್ರಿ. हेमा ये आजकल ना बहुत ट्रेंडिंग में चल रहा है ना नेहा, ये वाली हेयर स्टाइल है ना, इंस्टाग्राम पे यूट्यूब पे बहुत चल रहा है ये वाला, मैंने भी देखा है, अच्छा बना है।
मैंने छत पे धनिया उगाई हुई है ना, तो उसमें फूल निकल आए हैं। धनिया के ना फूल निकल आए थे, मुझे छोटे वाले फूल चाहिए थे, मिली नहीं। तो मैं आइडिया लगा रही हूँ क्या करूँ क्या करूँ।
चलो अब मैं बना देती हूँ, ठीक है, मुझे सिखाना।
अब अब मैं गुलाब वाले पत्ते, गुलाब वालों के पास में जा रही हूँ, उसके
आप मत करो, मैम देखेंगे, मैम आएगी अभी।
मैं फोटो खींच के मैम को सेंड करेंगे ना, रुक अभी।
पास में और भाई मुझे वही फूल दिख गया, यही लगाऊंगी।
वो
ये कौन किसकी है? ನೋಡ್ರಿ ಇದು ಈಗ ಮಸ್ತನತ ಈಗ ಹೇರ್ ಸ್ಟೈಲ್ ಮಾಡಕತ್ತೀನಿ ನೋಡ್ರಿ. ಹ್ಯಾಂಗ ಅನ್ಸದ್ ಕಿಸಿಂದ್ರ ಹೇಳ್ರಿ. ಸ್ವಲ್ಪ ಈ ಕಡೆ ಜರ ಇದು ಆಗ್ಯದ ಖರಾಬ್, ಬಟ್ ಸರಿಯಾಗಿ ಆಗ್ಯದಲ್ರಿ.
हेयर कॉम्ब तो उसकी है
ಇನ್ನ ಮೇಕಪ್ ಸ್ಟಾರ್ಟ್ ಮಾಡೋರು ಇನ್ನ ಮೇಕಪ್ ಸ್ಟಾರ್ಟ್ ಮಾಡಿಲ್ಲ.
कितना अच्छा रहा।
अच्छा आ रहा है ना?
हम्म।
हाँ वही तो सेकंड ही मिलेगा।
ये रबर कहाँ गया? यहाँ एक रबर था। एक फोटो तेरा। आजा तू घर चला जाना, मैं भैया का फीस भर के आती हूँ। ओके?
मैं जाऊँ।
नहीं तेरा तो सॉक्स खुल रहा है ना, ये अलग जाता है वो अलग जाता है।
भैया कहाँ जाता है? भैया भी उसी स्कूल में जाता है? वो कहाँ जाता है? वो कौन?
ನೋಡ್ರಿ ಈಗ ಈಗ ಮಸ್ತ್ ಅನ್ನತ್ತ ನೋಡ್ರಿ, ಇಲ್ಲಿ ನೇಲ್ ಆರ್ಟ್ ಫುಲ್ ಕಂಪ್ಲೀಟ್ ಆಗ್ಬಿಟ್ಟದ. तो दोनों को कंग्रेचुलेशन, एकदम मस्त बना है। ऐसा लग रहा है जैसे वो ब्राइडल मेकअप वाले नहीं बनाते जिसकी शादी वगैरह होती है, वैसा एकदम मस्त बन रहा है ये तो।
हाँ हाँ, मैं समझ।
अच्छा ये साइड साइड से निकाल रहे हैं इसको।
नहीं नहीं, और हाँ ये ऑयल से ना
हाँ हाँ, ऑयल से वही हटता है चिकनापन वो,
अच्छा
पूरा जो साइड में लगा होगा ना सारा हट जाएगा और शाइन आ जाती है आप।
सच में बहुत यार इसका लुक ना एकदम मस्त आ
ये
और नेचुरल लग रहा है।
रहा है।
सिंपल एक ही पे ही लगता है ये, अगर आप सारे पे लगा लोगे ना तो ओवर लगेगा ये।
तो अच्छा नहीं लगता।
जैसे मैंने इंस्टा वगैरह में भी
हाँ, एक ही पे सही लगेगा।
हाँ हाँ
वीडियो यही देखती रहती हूँ, तो ये या तो इस पे लगेगा या इस पे लगाओ या इस पे लगाओ, एक ही पे लगेगा। बट ये
वो फ्लावर वो जो वो लगा। ये देखो हम सब घर जा रहे हैं। हेलो गाइस, ಇವ್ರದ್ದು ನೋಡ್ರಿ ಈಗ bye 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 bye. लेकिन नेल आर्ट बहुत मस्त लग रहा है यार, सुपर। तुम्हारा तो एकदम डिफरेंट लुक आ रहा है।
हाँ, मैंने लाइट ही बोला था।
मेरे भैया को देख रही है उधर,
एकदम अलग ही आ रहा है।
हाँ, वो आ जाने की कह रहा था ना।
वही क्या देखो भैया को देख रही है, आज आने के बोल रहा है करके। <laughs> इसलिए तो इतनी चमक रही है वो, इसलिए इतनी। <laughs>
ಇನ್ನೊಂದು
ಹ್ಮ್ ಈ ಪಪ್ಪಾಯ ತಿನ್ನು, ನಾರೇ ತಿಂದಿಲ್ಲ, ಅವ್ರಿಬ್ರೇ ತಿಂದಾರ ನೋಡ್ರಿ. ಸೊ ಈಗ ಮನೆಗೆ ಬಂದು ವಾಶ್ರೂಮ್ ಎಲ್ಲ ಹೋಗಿ ಬಂದಿವಿ. ಈಗ ಮಿಕ್ಕೋನ ಇಬ್ರು ಕದ್ಕಿಸಿ ಬ್ಯಾಗ್ ಅದು ಎಲ್ಲ ಇಟ್ಬಿಟ್ಟು ಈಗ ಚಿಕ್ಕನ್ ಸ್ಕೂಲಿಗೆ ಹೋಗ್ಬೇಕ್ರಿ. ಫೀಸ್ ತುಂಬೋದದ ರೀ ಒಂದು, ಯಾಕಂದ್ರೆ ಒಂದು ಪೇಪರ್ ಈ ತಿಂಗಳದ ಇಪ್ಪತ್ತು ತಾರೀಕು ನಂಗೆ ಪಟ್ಟಂತ ಈಗ ಒಂದು ಫೀಸ್ ತುಂಬರ್ತೀವಿ ರೀ. ಇಲ್ಲ ಮಮ್ಮ, ಮಿಕ್ಕೊಂದು ಹೋಗ್ಬೇಕಂದ್ರೆ ಮಿಕ್ಕೊಂದು ಹೋಗೋದಾಗಲಿಲ್ಲ, ಯಾಕಂದ್ರೆ ಈ ತಕೋ ವಲ್ಲ ಅನಿಸ್ತಕ್ಕ ಮಿಕ್ಕನ್ ಸ್ಕೂಲಿಗೆ ಹೋಗಲಿಲ್ಲ.
ಹ್ಞೂ
ಮಿಕ್ಕನ್ ಸ್ಕೂಲಿಗೆ ನಾಳೆ ಹೋಗಿ ಫೀಸ್ ತುಂಬರ್ತೀನಿ. ಈಗ ಅಣ್ಣನ ತುಂಬ ಬರಾಮ್ ಹೋಗಿ. ಹಾಂ ನಡ್ರಿಗೆ ಹೋಗಿ ಬರಾಮ್. ನೀರು ಕುಡಿತೀನಿ ಕುಡಿ, ಒಂದು ಸ್ವಲ್ಪ ತಿನ್ ತಿನ್ನು ತಿನ್ನು ಒಂದು ಸ್ವಲ್ಪ ನೀರು ಕುಡಿ, ಒಂದಿಷ್ಟು ನೀರು ಕುಡಿ. ಇಲ್ಲಿ ನೋಡ್ರಿ ಈಗ ಅಣ್ಣನ ಬಲ್ಲಿದೀಗ ತರಕಾರಿ ತೊಗೊಂಡಿನ ಸಾಂಬಾರು ಮಾಡೋ ಸಲುವಾಗಿ ಇಷ್ಟು ತೊಗೊಂಡಿನಿ ನೋಡ್ರಿ. ಈಗ ಸ್ವಲ್ಪ ಸಾಂಬಾರ ಮತ್ತೊಂದೊಂದಿಷ್ಟು ಈಗ ರೈಸ್ ಮಾಡ್ಬೇಕಂತಲ್ಲತ್ತೀನಿ ನೋಡ್ರಿ. ಡಾಕ್ಟ್ರ್ ಇದ್ದಿದ್ದಿಲ್ಲ, ವಾಪಸ್ ಮನೆಗೆ ಹೊಂಟೇವಿ ನೋಡ್ರಿ. ಸಂತೋಷ ಅಲ್ಲತನ ನಾಳೆಗೆ ಫೀಸ್ ತುಂಬಕ್ಕೆ ಹೋಗತ್ತಿ, ಇಪ್ಪತ್ತು ಸಲ ಓಡಾಡೋದು ಎದಕ್ಕೆ ಸುಮ್ಮನೆ ಖರ್ಚಾದ ಕೇಸೇನ. ಸೊ ಈಗ ನಾವು ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಹೋಗಿ ಒಂದಿಷ್ಟು ಈಗ ಸಾಂಬಾರು ಮಾಡಕ್ಕಿಟ್ಟು ಒಂದಿಷ್ಟು ಬಟ್ಟೆ ಬಡ ಬಡ ಬಟ್ಟೆ ಹಿಂಡ್ಬಿಡ್ತೀನಿ. ಏನು ಮಮ್ಮ ನೀ ಆರಾಮ್ಸೆ ಓದ್ಕೋತ ಕುಂದ್ರ.
ನಮ್ಮ ಮಮ್ಮಿ ಇಡ್ಲಿ ಸಾಂಬಾರು ಮಾಡ್ಲಿಕ್ಕೆ ವೆಜಿಟೇಬಲ್ ಕಟ್ಸ್ ಮಾಡ್ತಾಳ.
ಹ್ಞೂ ಬಡ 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 ಈಗ ಸಾಂಬಾರ ಮತ್ತಂದ್ರೆ ಅನ್ನ ಮಾಡ್ಬೇಕಂತಲ್ಲತ್ತೀನಿ ರೀ ಫ್ರೆಂಡ್ಸ್. ನಾ ಈಗ ಜಲ್ದಿ ಜಲ್ದಿ ಇಷ್ಟೊತ್ತನ ಆಯಿ ಜೊತೆ ನೀ ಕೂತಿ ಕೇಸಿಂದ್ರ ಮಾತಾಡ್ಕೋತ ಕೂತಿದ. ಆಯಿ ಎಲ್ಲತ್ತು ನಿಮ್ಮ ಮನ್ಯಾಗ ಒಂದು ನಾಲ್ಕೈದು ದಿನ ಆಯ್ತು ಜಗಳ ಮಾಡ್ಲತ್ರಿ, ನೀ ಸಂತೋಷ ಎಟ್ರೆ ಚಿರಾಡಕತ್ತೀರಿ. ನಾ ಅಂದ ನಾ ಸಂತೋಷ ಜಗಳ ಮಾಡಮವ, ಹಂಗೆ ಸ್ವಲ್ಪ ಫ್ಯಾಮ್ಲಿ ಇಶ್ಯೂ ನಡ್ದಾವ ಅಂತಂದಿಲ್ಲ ಮಿಕ್ಕು.
ಹಾಂ.
ಸೊ ಅದೇ ಮಾತಾಡ್ಕೋತ ನಿಂತಿದ್ವಿ. ಈ ಬಡ ಬಡ ಏನು ಮಾಡ್ತೀನಿ ಈಗ ಒಂದಿಷ್ಟೀಗ ಸಾಂಬಾರಿಗೆ ಇಡ್ತೀನಿ ರೀ. ಇಟ್ಟು ಕೇಸಿನ ಏನು ಮಾಡ್ತೀನಿ, ಒಂದಿಷ್ಟು ಬಟ್ಟೆ ಅವ ಬಟ್ಟೆ ಹಿಂಡ್ಕೋತೀನಿ, ಆಯ್ತಂದ್ರೆ ಒಕ್ಕೋತೀನಿ, ಇಲ್ಲಾಂದ್ರೆ ಬಡ ಬಡ ಒಂದಿಷ್ಟೀಗ ಅನ್ನ ಸಾರು ಮಾಡ್ತೀನಿ ಪಟ್ ಅಂತ ಕೇಸಿನ. ಇದು ಇಷ್ಟೇ ಇದು ತಂದಿನಿ ತರಕಾರಿಗೆ ಮೂವತ್ತು ರೂಪಾಯಿ ತೊಗೊಂಡ ನೋಡ್ರಿ ಅವ. ಸಾಂಬಾರು ಮಾಡೋ ಸಲ ಹಾಕೋಣ ಅಂದ.
ನೋಡ್ರಿ ಇಲ್ಲಿ ಬಡ ಬಡ ಈಗ ಉಳ್ಳಾಗಡ್ಡಿ ಟಮಟೆನೂ ಹೋಳ್ಕೊಂಡದ. ಮತ್ತಂದ್ರೆ ನೋಡ್ರಿ ಇಲ್ಲಿ ಟಬ್ಬು ಮೆಣ್ಸಿಕಾಯಿ, ಬದ್ನಿಕಾಯಿ, ಆಲೂಗಡ್ಡಿ, ಕುಂಬಳಕಾಯಿ, ಬೀನ್ಸ್, ಮತ್ತಂದ್ರೆ ಜ- ಅವ್ರಿಕಾಯಿ ಎಲ್ಲಾನು ಹುಳ್ಕೊಂಡು ನೋಡ್ರಿ ನಾ ಫ್ರೆಂಡ್ಸ್ ಇಲ್ಲಿ ಚಂದನತ್ತ. ಈಗ ಏನು ಮಾಡ್ತೀನಿ, ಬಡ ಬಡ ಈಗ ಸಾಂಬಾರು ಮಾಡ್ಕೋತೀನಿ ರೀ ಇದ್ರದ್ದು. ನೋಡ್ರಿ ನಾ ಸಾರು ಮಾಡ್ಕೊಲಕತ್ತೀನಿ ನೋಡ್ರಿ, ಸಾಂಬಾರ ಮತ್ತು ರೈಸ. ಊರಿನಿಂದ ನಮ್ಮ ಅತ್ತಿ ನಮ್ಮ ಮಾಮ ಫೋನ್ ಮಾಡಿರೋ ಒಂದು ಗುಡ್ ನ್ಯೂಸ್ ಅದ ರೀ. ಅದೆಲ್ಲ ಓಕೆ ಆಗಿರಿ, ನಾನು ನಿಮಗೆ ಹೇಳ್ತೀನಂತ ಏನು ಗುಡ್ ನ್ಯೂಸ್ ಅಂತ ಕೇಸಿನ.
ನಮಗೆ ಇಷ್ಟ ಇಲ್ಲ, ನಮಗೆ ಇಷ್ಟ ಇಲ್ಲ ಅದು.
ಅಲ್ಲಿ
ಬಡ್ಗಿ ಬಡ್ಗಿಲ್ಲ.
ಅರೆ ಇದೆ ಇಲ್ಲ ಸರ್,
ನನಗಿಷ್ಟ.
ಹೆಂಗದ ನೋಡ್ರಿ.
ಚಿಕ್ಕು ಹಂಗೆ ಮಾತಾಡಿ ಬರ್ತಪ್ಪ, ಮಾತಾಡ್ತದ ಅವರು ವಿಡಿಯೋ ನೋಡ್ತಾರೆ ಹಂಗೆ ಮಾತಾಡ್ಬಾರ್ದು.
ನೀ ಅಂದ್ರೆ ನನಗಿಷ್ಟ.
ಸೊ ನೋಡಮ್ರಿ, ಏನೋ ಒಂದು ಫಿಕ್ಸ್ ಮಾಡೋರು ಇದ್ದೀವಿ ನಾವೀಗ.
ಮಮ್ಮಿ, ಮಗನ್ ಹಣದಲ್ಲ, ನೀ ಅಂದ್ರೆ ನನಗಿಷ್ಟ.
ಸೊ ಈಗ ನಾ ಬಡ ಬಡ ಈಗ ಸಾರು ಮಾಡ್ಕೊಲಕತ್ತೀನಿ ರೀ. ನೋಡಮ್ರಿ ಏನೇನ್ ಆಗ್ತದ, ಏನು ಏನ್ ಸುದ್ದಿ ಅಂತ. ದೇವರ ಕಷ್ಟ ಕೊಟ್ರ ಸುಖಾನು ಕೊಡ್ತಾರಂತ ಅಂತಾರೆ, ಹೌದಿ?
ಹ್ಮ್.
ಸೊ ಈಗ ಬಡ ಬಡ ಈಗ ಸಾರು ಮಾಡ್ಕೊಂಬ್ರಿ ನಾವು. ಹಸು ಆಲಕತ್ತದ್ರಿ ನಮಗ್, ಖುಷಿನೂ ಆಲತ್ತದ.
ನನಗೆ
ತಾತ ಆಗಿ ಡಬಲ್ ತಾತ ಮತ್ತೆ ತಾಯಿ.
ಹ್ಮ್ ತಾತ ಗಿಡ ಡಬಲ್ ಆಗಿ ಆತದ ನೋಡಪ್ಪ. ತಂದೆ ತಾಯಿದವ್ರಿಗೆ ತಮ್ಮ ಮಕ್ಳು ಏನಾರ ಒಂದ್ ಮಾಡಿದ್ರೆ ಖುಷಿ ಆಗಲ್ಲ ಏನ್ರಿ, ಹೌದಿಲ್ಲ? ಈಗ ನೋಡ್ರಿ, ಈಗ ಬಡ ಬಡ ವಾಷಿಂಗ್ ಮಷಿನ್ದಾಗ ಈಗ ಬಟ್ಟೆ ತಕ್ಕೊಲಕತ್ತೀನಿ. ಅನ್ನ ಮತ್ತ ಪಲ್ಯ ಎರಡೂ ಅಲತ್ತಾವ ಅನ್ಕತಾನ. ಈ ಬಟ್ಟಿ ತಕೊಂಡಲ್ರಿ, ಆಮ್ಯಾಗ ಊಟ ಮಾಡ್ಬೇಕು. ಇವಕ ನೀರಾಗಿನ್ ತಕ್ಕೊಂಡ್ಬಿಡ್ತೀನಿ ನೋಡ್ರಿ ಬಡ ಬಡ. ಬಟ್ ಇವತ್ತರ ಒಣಸಲ, ನಾಳೆ ಒಣಸ್ಬೇಕಾಗ್ತದ. ಈಗ ಬಿಸಿಲು ಹೋಲಕತ್ತದ, ಈಗ ಮೂರು ಆಲಕತ್ತದ ಟೈಮ್ ಈಗ. ಸೊ ಈಗಲೇ ಒಣಗ್ಸಲ್ಲ, ಬಟ್ ಮಷಿನ್ನಾಗಿಂದ ಹಾಕಿ ಒಣಗಿಸಿ ಮಾಡ್ಕೇಸಿಂದ ಇಟ್ಬಿಡ್ತೀನಿ ರೀ. ಮತ್ತು ಬೆಳಗ್ಗೆ ಎದ್ಬೇಕು ಹಾಕಕ್ಕೆ ಬರ್ತದೆ ಜಲ್ದಿ ಜಲ್ದಿ. ಒಂದಿನ ನೀರು ತುಂಬಿಲ್ಲ ಅಂದ್ರೆ ಇದು ಪರಿಸ್ಥಿತಿ ನೋಡ್ರಿ. ಅದ್ರಾಗ ಬೇರೆ ನಮ್ಮದು ಮುನ್ನೂರು ಲೀಟರ್ ಟಂಕಿ ಅದ ರೀ, ಸಣ್ಣದದ ಅಲ್ರಿ, ಹಂಗಂತ ಕೇಸಿನ. ನೋಡ್ರಿ ಈಗ ಬಿಸಿ ಅನ್ನ ಮತ್ತು ಸಾರು ಮಾಡಿ ನೋಡ್ರಿ, ಸಾಂಬಾರು ಮಾಡೀನಿ ರೀ. ಯಾಕಂದ್ರೆ ನಾಳೆಗೆ ದೋಸೆ ಅದು ಮಾಡ್ಬೇಕಲ್ಲ ತಿನ್ನಲ್ರಿ, ಹಂಗಂತ ಜಾಸ್ತಿನೇ ಮಾಡ್ಕೊಂಡು ಬಿಟ್ಟಿನಿ. ಇಲ್ಲಿ ನೋಡ್ರಿ ಈಗ ಬಿಸಿ ಅನ್ನ ಮತ್ತಂದ್ರೆ ಸಾರು ಸಾಂಬಾರು ಮಾಡೀನಿ ನೋಡ್ರಿ. ಈಗ ಎಲ್ಲ ವೆಜಿಟೇಬಲ್ ಹಾಕಿ ಚಂದ ಮಸ್ತ್ ನುಣ್ಣಗೆ ರುಬ್ಬಿ ನೋಡ್ರಿ. ಅದಕ್ಕೆ ಅಂದ್ರೆ ರುಬ್ಬಿನ ಅಂದ್ರೆ ಏನು ರೀ, ಮುಗುಚ್ಕೊಂಡೀನಿ ರೀ ನಾ. ವಾಸನೆ ಚಂದ ಹೊಂಟದ ಮಿಕ್ಕು. ಹಾಂ, ನಾ ಮಿಕ್ಕು ನೋಡ್ರಿ ಹ್ಯಾಂಗೆ ಕೂತಾನ್ರಿ ಈಗ. ಬರ್ರಿ ಊಟ ಮಾಡಮ್ಮ ಈಗ. ಈಗ ನೋಡ್ರಿ ಇಬ್ರು ಸಾಂಬಾರಿಗೆ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಅನ್ನ ಮತ್ತಂದ್ರೆ ಸಾಂಬಾರು ಹಾಕ್ಕೊಟ್ಟಿನಿ ನಾ. ಅಂದ್ರೆ ರೊಟ್ಟಿ ಮತ್ತಂದ್ರೆ ಖಾರ ಕುಟ್ಟಿದ್ ನೋಡ್ರಿ ನಿನ್ನೆ ಪಲ್ಯ ಸಲುವಾಗ ನನಗೆ ಖಾರ ರೊಟ್ಟಿ ತಿನ್ನಂಗಾಗ್ಯದ ನೋಡ್ರಿ. ಅದಕ್ಕೆ ಇದ್ರಾಗ ಉಪ್ಪು ಬೆಳ್ಳುಳ್ಳಿ ಮತ್ತಂದ್ರೆ ಮೆಣ್ಸಿನ್ಕಾಯ್ದು ಖಾರ ಕುಟ್ಟಿದ್ದೆ ಪಲ್ಯ ಸಲುವಾಗ ಅಂತ ಅದು ಹಾಕೊಂಡು ಕೆಸಿನ ಕುಂತೀನಿ ನೋಡ್ರಿ ನಾ. ತೋ ಚಿಕ್ಕು ಮಿಕ್ಕು ಹೆಂಗಾಗ್ಯದಪ್ಪ ಅನ್ನ ಮತ್ತು ಸಾಂಬಾರು? ಹಾಂ,
ಇಡ್ಲಿದಾಗ ಸಿಗ್ಬೇಕು.
ಇಡ್ಲಿದಾಗ ಸಿಗ್ಬೇಕಿತ್ತಿಲ್ಲ. ಆಯ್ತು, ನಾಳೆಗೆ ಮಾಡ್ತೀನಿ ತಗೋರಪ್ಪ. ಹಾಂ,
ಹ್ಮ್ ಕ್ಯಾತೆ ಹೋದಕ್ಕೆ.
ಅವೇ ನೆನೆ ಇಟ್ಟಿನಲ್ಲೇ.
ಇದು ಇದು ಬಿ ಇಡ್ಲಿ ನಂಗೆ ಅದ ಇಲ್ಲ ಒಮ್ಮೆ.
ಹ್ಞೂ, ನೆನೆ ಇಟ್ಟಿದ್ದಕ್ಕೆ ಇದು ಮಾಡಿದ್ನ. ನಂಗೆ ಆಮ್ಯಾಗ ಆಮ್ಯಾಗ ಆಗಂಗಿಲ್ಲ ಅಂತ ಕೇಸಿನ. ಮುಂಜಾನೆ ಚಟ್ನಿ ಮಾಡಲಿ, ಆಲೂಗಡ್ಡೆ ಪಲ್ಯ ಈ ಕಡೆ ಮಾಡಲಿ, ಮತ್ತು ಇದು ಈ ಕಡೆ ಮಾಡಲಿ ಎಲ್ಲ. ಅದಕ್ಕೆ ಸಾಂಬಾರು ಹೀಗೆ ಮಾಡಿಬಿಟ್ಟೀನಿ.
ಇಡ್ಲಿ ಬಿ ಅನ್ನದೇ ಇರ್ತೈತಿ, ಇದು ಬಿ ಅನ್ನನೇ ಅದ.
ಹೋಗಿ ಇಡ್ಲಿ ಆತದ.
ಹಾಂ, ಆಯ್ತು, ಸರಿಯಾಗಿ ಆಗ್ಯದಿಲ್ಲ ಹೇಳ್ರಿ ಇಬ್ರು, ಚಂದ ಆಗ್ಯದಿಲ್ಲ? ಸರಿ, ಊಟ ಮಾಡ್ರಿ, ಬರ್ರಿ ಊಟ ಮಾಡಮ್. ನೋಡ್ರಿ, ಊಟ ಮಾಡ್ಕೇಸಿನ್ರಿ ಸುಮ್ಮ ಅಡ್ಡಾಡಿದ್ವಿ. ಇವ ಇಟ್ಟೊತ್ತನ ಫೋನ್ ನೋಡ್ಕೊತ ಕೂತಿದ್ದು ನನ್ನ ಜೊತೆ, ಈಗ ಹೆಂಗೆ ಢೊಂಗಿ ಮಾಡ್ತಾನೆ ನೋಡ್ರಿ. ಮಿಕ್ಕು ಮಿಕ್ಕು ಮಿಕ್ಕ ಎದ್ನಿಂದ ನೋಡಿಯಪ್ಪ, ಟ್ಯೂಷನ್ ಟೈಮ್ ಆಗ್ಯದ.
ये बस ली
ಅವ ಎಲ್ಲ ಹೇಳ್ತಾನೆ, ನೀ ಆಗೋ ಮಾಡಬೇಡ, ಸುಮ್ಕೊಂದು. ನೋಡ್ರಿ, ಈಗ ನಮ್ಮ ಚಿಕ್ಕಣ್ಣ ಒಬ್ಬನೇ ಟ್ಯೂಷನ್ಗೆ ಹೋಲತ್ತಾನ, ನಮ್ಮ ಮಿಕ್ಕು ಹೋಗಲಾಗ್ಯಾನ. ಯಾಕಂದ್ರೆ ಮಿಕ್ಕುಗ ಖರೇನು ಜ್ವರ ಹೊಂಟವ್ರಿ ವಾಪಸ್ಸೆ. ಚಿಕ್ಕು, ನೀ ಸರಿಯಾಗಿ ಓದ್ ನೋಡು ಮಮ್ಮ.
हम्म
ಏನು ಹೇಳ್ತೀನಿ, ಇಷ್ಟು ಫ್ರೂಟ್ ತಿಂದಿದ್ದಿಲ್ಲ?
ओ हाँ, नहीं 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 नहीं, पपीता का नामो निशान मिटा दिया मैंने।
ಖರೆ ಹೇಳು. ಮತ್ತೇನು ಮಾಡಿದಿ? ಮತ್ತ
एप्पल एक खाया, बाकी दोस्तों में बांट दिया।
ನೋಡ್ರಿ, ಒಂದು ಪೀಸ್ ತಿಂದೆಲ್ಲ ದೋಸ್ತ್ರಿಗೆ ಕೊಟ್ಟಾನಂತ. ನೋಡ್ರಿ, ಈಗ ನಮ್ಮ ಮಿಕ್ಕುಗೆ ವಾಪಸ್ಸೇ ಜ್ವರ ಬಂದವ ನೋಡ್ರಿ ಫ್ರೆಂಡ್ಸ. ಫುಲ್ ಕಫ ಕೂಡ ಬಿಟ್ಟದ. ಮತ್ತು ವಾಪಸ್ಸೇ ನೋಡ್ರಿ, ಈಗ ಅವನಿಗೆ ಜ್ವರ ಬಂದವ ನೋಡ್ರಿ. ಈಗ ನಮ್ಮ ಚಿಕ್ಕು ಈಗ ನಮ್ಮ ಮಿಕ್ಕಣ್ಣನ ಪಟ್ಟಿ ಮಾಡಕತ್ತಾನ, ಅವನಿಗೆ ಜ್ವರ ಹೊಂಟದಂತ. ನಿನ್ನೆ ಇಡೀ ದಿನ ನಮ್ಮ ಚಿಕ್ಕಿದು ನಮ್ಮ ಮಿಕ್ಕು ಮಾಡ್ಯಾನ. ನಿನ್ನಿವ ಚಂದಾಗ್ಯಾನಂತ ಚಂತನ ಕುಣ್ದಾನ್ರಿ.
ओए चलो
ಚ ಚಂದ ಕುಂದ್ರ ಚಿಕ್ಕು, ಹಂಗೆ ಮಾಡ್ಬಾರ್ದು.
ऐसे मुंडी सीधा कर, सीधा।
ಸೀದಾನೆ ಕುಂತಂತು ನೋಡ್ರಿ.
ये लंबा हो नहीं हो रहा, लंबा नहीं हो रहा ये।
ಹಾಂ, ನೈ ನೈ, ಹಂಗೆ ಮಾಡಿ, ಹಂಗೆ ಹಚ್ಚು.
हाँ
ಏ, ಹಂಗೆ ಹಾಕು, ಹಂಗೆ ಇರಲಿ, ದೊಡ್ಡದೇ ಇರಲಿ. ಇಲ್ಲಿ ನೋಡ್ರಿ, ಆರಾಮ್ಸೆ. ಹ್ಞೂ,
ओए
ಏನಾಗಲ್ತು ನೋಡ್ರಿ. ನಿನ್ನೆ ಇವನಿಗೆ ಮಿಕ್ಕಣ್ ಮಾಡ್ಯಾನ, ಇವತ್ತು ಇವ ಅವನಿಗೆ ಮಾಡಕತ್ತ ನೋಡ್ರಿ. ಚಿಕ್ಕುನು ಟ್ಯೂಷನ್ಗೆ ಹೋಗಿ ಬಂದ ನೋಡ್ರಿ. ಈಗ ನಾನು ಮುಕ್ಕೊಂಡಿದ್ದೀನಿ. ನನಗೆ ಈ ಕೈ ಫುಲ್ ಹೊಡ್ತ ಕೊಡ್ಲಕತ್ತದ್ರಿ ಫ್ರೆಂಡ್ಸ. ಅದರ ಇನ್ನೂ ಒಂದು ಮಾತು ಹೇಳ್ಬೇಕಂತಂದ, ಏನಂದ್ರೆ ನೋಡ್ರಿ, ಸಣ್ಣವ್ರಿದ್ದಾಗ ಅಣ್ಣ ತಮ್ಮ ಎಷ್ಟು ಪ್ರೀತಿ ನಿಂತ, ಎಷ್ಟು ಖುಷಿ ನಿಂತ, ಎಷ್ಟು ಕಾಳಜಿಲೇ ಇರ್ತಾರೆ. ಏನು ಏನು ಪೂರಾ ಏನು ಅವ್ರಿಗೆ ಬಿಟ್ಟು ಇರಲ್ಲೇನು ಹಂಗಿರ್ತಾರೆ. ಅದರ ಅದೇ ದೊಡ್ಡವ್ರು ಆದ್ಬೇಕ, ಮದಿ ಆದ್ಬೇಕ, ಮಕ್ಕಳು ಆದ್ಬೇಕ, ಸೊಸಿದವ್ರು ಬಂದ್ಬೇಕ, ಕಟ್ರ ದುಶ್ಮನ್ಗಳು ಆಗ್ಬಿಡ್ತಾರೆ. ಯಾಕ್ರಿ ಹಿಂಗೆ ಯಾಕೆ ಆತ್ತಾರ್ರಿ? ನನಗೊಂದು ಸಲ ಕಮೆಂಟ್ನ್ಯಾಗ ಹೇಳ್ರಿ. ನಾರೇ ಸಂತೋಷ ಯಾವಾಗ ಭೀ ಅಂತೀನಿ ನೋಡ್ರಪ್ಪ, ನಿಮ್ಮ ತಮ್ಮನ ಜೊತೆ ಚಂದ ಇರ್ರಿ ಅಂತೀನಿ.
ये ले वैक्सीन खा, वैक्सीन है ये।
ಚಿಕ್ಕು ಮಿಕ್ಕುನು ನಾ ಅದೇ ಕಲಿಸ್ತೀನಿ ರೀ. ಬಟ್ ಫ್ಯೂಚರ್ದಾಗ ಏನಾಗ್ತದ ಹಣೆಬಾರ್ದಾಗ ಅದ್ರೆ ನನಗೆ ಬಿಲ್ಕುಲ್ ಗೊತ್ತಿಲ್ಲ.
ये खाते ये वाला,
ನನ್ಗೆ ಎಷ್ಟು ತಿಳಿತದ ಅಷ್ಟಂತೂ ನಾ ಯಾವಾಗ ಭೀ ಹೇಳ್ತೀನಿ ನೋಡ್ರಿ.
ये वाला खाओ, ये वाला कौन सा कौन सा खाऊं?
ಸಂತೋಷಗಾಗಲಿ ಚಿಕ್ಕು ಮಿಕ್ಕುಗಾಗಲಿ, ಇವು ಸುಮ್ಮನೆ ಇವು ಹೊಲ ಮನೆ ಆಸ್ತಿ ಪಾಸ್ತಿ ಇವೆಲ್ಲ ಎದಕ್ಕೆ ಬೇಕ್ರಿ?
ये खा।
ನಾವು ಸತ್ತಾಗೇನು ತೊಗೊಂಡು ಹೋಗ್ತೀವಿ ಅಂದರೆ ಸುಮ್ಮನೆ ಜಗಳ ಆಡ್ಲತ್ತಾರಪ್ಪ, ತಲೆ ಖರಾಬ್ ಆಗ್ಲತ್ತದ ನೋಡ್ರಿ ನನಗೆ ರೀ.
काजू है, काजू नहीं खा रहा।
ಅವ್ರೇ ಮಾಡಕತ್ತಾರೆ ಮಾಡತ್ತಾರ ಸಂಗಟ ನಮಗೂ ಸಾಕು ಮಾಡಿಬಿಟ್ರೆ ನಮ್ಮದು ತಲೆ ಬ್ಯಾನಿ ಆಗ್ಲತ್ತದ ನೋಡ್ರಿ ಫ್ರೆಂಡ್ಸ್. ನಮ್ಮ ಜೊತೆ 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 ನಮ್ಮ ಮಕ್ಳಿಗೆ ಭೀ ಸಾಕಾಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಇವ್ರಿಬ್ರಿಗೂ ಸಾಕಾಗಿ ಇವು ಎದಕ್ಕೆ ಬೇಕು ಮಮ್ಮಿ ಅಂತಾರೆ ಇವ್ರಿಬ್ರು ರೀ.
ಯಾಕಂದ್ರೆ ಅವ್ರು ಎಂದೂ ಅವ್ರ ತಲೆಗ್ನೂ ಅದು ಹಾಕಿಲ್ಲ. ನಿಮ್ಗೆ ಅಂದ್ರೆ ಎಂದೀವಿ ನಾವು ಹೊಲ ಮನೆ ಗಳಿಸ್ರಿ, ಆಸ್ತಿ ಪಾಸ್ತಿ ಗಳಿಸ್ರಿ, ಏನು ಅಂತೀವಿ ನಿಮಗೂ?
ಒಳ್ಳೆ ರೆಸ್ಪೆಕ್ಟ್ ಕೊಡಬೇಕು, ತಂದೆ ತಾಯಿ ರೆಸ್ಪೆಕ್ಟ್ ಕೊಡಬೇಕು, ಚಂದ ಓದಬೇಕು.
ಹಾಂ ಹಾಂ ಇದೇ ಕಲಿಸ್ತೀನಿ ರೀ ನಾವು ಅವ್ರಿಗೆ. ಹೊರ್ತಾಗಿ ಅವ್ರಿಗೆ ನೋಡಿ ಹೊಟ್ಟಿಗೆ ಇಚ್ಛೆ ಪಡ್ರಿ, ಇವ್ರಿಗೆ ನೋಡ್ರಿ ಹುಚ್ಚಿಗೆ ಇಟ್ರಿ. ನಾವು ಏನೂ ಕಲ್ಸಲ್ಲ ನೋಡ್ರಿ ಚಿಕ್ಕು ಮಿಕ್ಕು. ನಾ ಭೀ ಕಲ್ಸಲ್ರಿ, ಸಂತೋಷ್ ಭೀ ಕಲ್ಸಲ್ಲ ನೋಡ್ರಿ. ನಮ್ದು ಇಂಥ ನೇಚರ್ ಅದ. ಆದ್ರೆ ದೇವರು ಯಾಕೆ ನಮಗೆ ಇಟ್ಟು ಕಾಡ್ಸಕತ್ತಾನ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ.
और क्यों कहा तुम्हें करना पड़ता मुझे करना।
ಅದ್ರಾಗ ಬೇರೆ ನಿನ್ನೆ ನಾವು ಜೋಳದ ರೊಟ್ಟಿ ಮಾಡೀನಿ ನೋಡ್ರಿ, ಈ ಕೈನೇ ಏಳಲಾಗ್ಯದ. ಮತ್ತು ಮುಂಜಾನೆ ಕ್ಲಾಸಿಗೆ ಹೋದಾಗ ಎಷ್ಟು ಚಂದ ಇದ್ ನೀವು ನನಗೆ ನೋಡಿರ್ಬೇಕು. ಸಂಜೆ ಆತ ಆತ ನನ್ನ ಹಾಲತ್ ಖರಾಬ್ ಆತದ ನೋಡಿ. ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಚಂದ ಇರ್ತೀನಿ ರೀ. ಅದ್ರಾಗ ಬೇರೆ ಈಸ್ ದಿನ ಆದ್ಬೇಕು ಈಗ ಹೋಗಿನಲ್ಲ ಹಂಗಂತ ಕೇಸಿ ನಾ ನನ್ಗೆ ಫುಲ್ ಹಾಲತ್ ಟೈಟ್ ಆಗ್ಬಿಟ್ಟದ ನೋಡ್ರಿ. ಅಕ್ಕಿ ನೆನೆ ಇಟ್ಟಿನ ಅಲ್ಲಿದಲ್ಲೇ ಕುಂತವ. ಚಪಾತಿ ಒಂದಿಟ್ಟು ಪಾಲಕ್ ಪಲ್ಯ ಮಾಡ್ಬೇಕಂದ್ರೆ ಅವನು ಎಲ್ಲ ಅಲ್ಲಿದಲ್ಲೇ ಕೂತಾವ. ಹ್ಯಾಂಗೆ ಅನ್ನ ಸಾರು ಮಾಡಿ ನೋಡ್ರಿ, ಅವು ಮೊದಲು ಹಾಗೆ ಕುಂತವ ನೋಡ್ರಿ. ಸಪ್ ಸಪ್ ಉಂಡಿದ್ವಿ ಎಲ್ಲರೂ. ನಾ ಒಂದು ಜೋಳದ ರೊಟ್ಟಿ ಉಂಡಿದ್ದ ಮತ್ತೊಂದು ಇಷ್ಟೇ ಅನ್ನ ಉಂಡಿದ್ ನೋಡ್ರಿ. ನಾ ಚಿಕ್ಕೊಂದು ಕೆಲಸ ಮಾಡು, ಒಂದು ಈಟ ಚಪಾತಿಗೆ ನಾ ಹಿಟ್ಟನ್ನ ಹಾಕ್ತೀನಿ, ಒಂದಿಟ್ಟು ಪಾಲಕ್ ಫ್ರೈ ಮಾಡ್ತೀನಿ.
Fine.
ಜರ್ನಿ ತಮ್ಮ ಪಟ್ಟಿನೂ ಮಾಡ್ಕೊಂಡು ಇಲ್ಲಿ ಕೂತು ಓದ್ಕೊಂಬಮ್ಮ.
हो गए हो गए।
ಏನು ಹಾಂ ಬಟ್ಟೆವ ನೋಡ್ರಿ, ಬರೀ ಮಷೀನ್ನಾಗಿನ ತೆಗೆದು ಹೊರಗೆ ಇಟ್ಟಿನ್ರಿ. ಹೊರತಾಗ ನಾವು ಹಿಂಡಿಲ್ರಿ. ನನ್ನ ಬಲ್ಲಿ ಊಟ ಮಾಡ್ದೇವ್ರಿ, ನನಗೆ ಬಲ್ ಹಿಮ್ಮತ್ತೆ ಅಲ್ಲಿ ನನ್ನ ಕೈನೇ ಬ್ಯಾನಿ ಅಲ್ಲ. ನನ್ನ ಕೈ ನೋಡ್ರಿ ಇದು ಈಗ ಯಾವ ಟೈಪ್ ಬಾತದ ನೋಡ್ರಿ. ಈಗ ಕಾಣಿಸ್ಲತ್ತದಿಲ್ರಿ ನಿಮಗೆ ಪೂರ? ಇಲ್ಲಿ ನೋಡ್ರಿ, ಈ ಕಡೆ ಇಲ್ಲ ಹೆಂಗಾಗ್ಯದ, ಈಗ ಇಲ್ಲಿ ಹೆಂಗಾಗ್ಯದ. ಈಗ ಚಿಕ್ಕಿಲ್ ನೋಡಿ, ಇಲ್ಲಿ ತ ಈಗ ಇಲ್ಲಿ ಪೂರ, ಈಗ ಇಲ್ಲಿ ತಳಗ, ಇಲ್ಲಿ ಪೂರ ಮ್ಯಾಗ ವಿಡದಾಗನು ಕಾಣಿಸ್ಲತ್ತಲ್ಲ ನೋಡಗ.
हम्म
ಇಲ್ಲಿ ರಿಯಲ್ ರಿಯಲ್ದಾಗ ಮುಟ್ ನೋಡಲ್ಲ ಈಗ ಅದು ಹೆಂಗೆ ಬರ್ತದ ಈಗ ಕಿಲ್ಗ ಕಲ್ ಕಲ್ ಹಾಂ ಈಗ
हम्म यहाँ से आया, ಇದು ಹೆಂಗಾಗದ ನೋಡಿ.
ನೋಡ್ರಿ ಈಗ. ಹಾಂ ಏನು ಮಾಡ್ಬೇಕ್ರಿ, ಬಂದಿದ್ದಕ್ಕೆ ಬಾ ಅನ್ಬೇಕು, ಹೋಗಿದ್ದಕ್ಕೆ ಹೋಗಿ ಅನ್ಬೇಕು. ಸಂತೋಷ್ನು ಎಷ್ಟು ದಿನ ಮನ್ಯಾಗ ಕುಂದಿರ್ಬೇಕ್ರಿ. ಮುಂಜಾ ಅವನೇನು ಸಿಟ್ಟಿಗೆ ಬಂದು ಬೈದು ಬಿಟ್ಟೇನ್ರಿ ನಾನು, ನೀ ಹಂಗ ನೀ ಹಿಂಗ ನೀ ಅದು ಮಾಡಲ್ಲ ನೀ ಇದು ಮಾಡಲ್ಲ ಅನ್ಕೋತ. ಅಂದ್ರೆ ಭೀ ನಮ್ಮ ಮನೆಯವ್ರು ಎಲ್ಲರೂ ಭಾಳ ಚಂದ, ನನಗೆ ಯಾರೂ ಏನೂ ಅನ್ನಂಗಿಲ್ಲ. ಎಲ್ಲರೂ ಅಂತಾರ ಈ ಜಾತಿ ಬಿಟ್ಟು ಜಾತಿದಾಗ ಹೋಗ ಹಂಗೆ ಮಾಡ್ಯಾಳ ಹಿಂಗೆ ಮಾಡ್ಯಾಳ ಅಂತ. ಹಿಂಗೆ ಅನ್ಬಾರ್ದು ಅಂದ್ರೆ ಭೀ ಎಲ್ಲತ್ತೀನಿ ರೀ. ಇಷ್ಟು ಒಳ್ಳೆ ಹುಡುಗ ಮನೆಯವ್ರು ಹುಡುಗರು ಸಿಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಇಷ್ಟು ಒಳ್ಳೆ ಅತ್ತಿ ಮಾವ ನನಗೆ ಮಾತ್ರ ನನಗೆ ನಾ ಚಾಯ್ಸ್ ಮಾಡಿದಕ್ಕೂ ಸಾರ್ಥಕ ಆಗ್ಯದ ಅಂತ ನಾವು ಒಪ್ಕೋತೀನಿ ನೋಡಿ. ಏ ಚಿಕ್ಕದು ಬಿಡು ಅಪ್ಪ, ಹಂಗೆ ಮಾಡಬಾರ್ದು.
ಇಲ್ಲ, ಪೆನ್ ಬರಲ್ಲ ಆಗ್ಯದ ಹೋಗೋಣ.
ಒಬ್ಬೊಬ್ಬರ್ದು ಏನೇನೋ ಕೊಟ್ಟು ಧಾಮ್ ಧೂಮ್ಲೆ ಮದ್ವೆ ಮಾಡಿ ಕೊಡ್ತಾರೆ ಅಂದರೆ ಭೀ ಅಂಥವ್ರಿಗೆ ಎಂತೆಂಥವ್ರು ಸಿಗ್ತಾರೆ.
ಇಂಕು ಬರಲ್ಲ.
ಬೇಡ, ಈಗ ಫಸ್ಟ್ ಒಂದಿಷ್ಟು ಕೆಲಸನೇ ಮಾಡ್ತೀನಿ ರೀ. ಏನು ಮಾಡಪ್ಲೇ ಇಲ್ರಿ ಲೈಫ್ನಾಗ. ಹೆಂಗೆ ನಡ್ದದ ಲೈಫ್, ಆ ಲೈಫಿಗೆ ಖುಷಿ ಖುಷಿಲೇ ನಡ್ಸಮ್ರಿ. ದೇವರ ಒಂದು ನಮ್ಗೆ ಒಂದು ಕೆಟ್ಟದ್ದು ಮಾಡಿದ್ರೆ ಒಂದು ಒಳ್ಳೇದನ್ನು ಮಾಡ್ತಾರೆ. ಯಾಕಂದ್ರೆ ಅವ್ರು ಏನು ಮಾಡಿದ್ರು ಭೀ ಎಲ್ಲ ತಿಳ್ಕೊಂಡೇ ಮಾಡಿರ್ತಾರೆ. ಅವ್ರು ಏನು ತೋರಿಸ್ಕೊಡ್ಬೇಕಲ್ಲತ್ತಾರೋ ಏನು ಮಾಡ್ಬೇಕಲ್ಲತ್ತಾರೋ ಎಲ್ಲ ಅವರಿಗೆ ಬಿಟ್ಟಿದ್ದು. ತೋ ನಮ್ಮ ಲೈಫ್ನಾಗ ಏನತ್ತದು ಆಗಲ್ಲ, ಹೌದಿಲ್ಲ ರೀ?
ನಾ ದೋಸೆ ಮಾಡೋ ಸಲುವಾಗ ಬ್ಯಾಳಿ ಅದು ರುಬ್ಬಿಡ್ಲತ್ತೀನಿ ನೋಡ್ರಿ. ಪಟ ಪಟ ಇದು ರುಬ್ಬಿಟ್ಟು ಮತ್ತು ಆಮ್ಯಾಗ ಇವರಿಗೆ ಎಗ್ ರೈಸ್ ಮಾಡ್ಕೊಡ್ತೀನಿ ನೋಡ್ರಿ. ಅಕ್ಕಿ ಬ ಅನ್ನ ಮಾಡಿದಲ್ರಿ, ಅದು ಏನೋ ಭಾಳ ಉಳ್ದದ. ಮೊನ್ನೆ ದೋಸೆ ಹಂಚ್ ಗರಂ ಗರಂ ಹಂಚ್ ಏನು ಮಾಡೀನಿ ರೀ, ಇದು ಢಕ್ಕಣ್ ಮ್ಯಾಗ ಇಟ್ಬಿಟ್ಟಿದ್ರೆ ನಾ ಅದ್ರ ಢಕ್ಕಣೆ ಅನ್ನೋದು ಪೂರ ಕಿಟ್ ಊಚ್ ಹಿಂಗೆ it it ಹಿಂಗೆ ಇಟ್ ಊಚ್ ನೋಡ್ರಿ, ಅದಕ್ಕೆ ತೂತ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಪ್ಲೇಟ್ ಇಟ್ಕೆಸಿಂದ ಈಗ ಪೀಸ್ಲತ್ತೀನಿ ನೋಡ್ರಿ ನಾ. ನೋಡ್ರಿ ಈಗ ನಮ್ಮ ಇಕ್ಕುನು ಪಾಪ ಎದ್ಕೆಸಿಂದ್ರ ಕೂತ ನೋಡ್ರಿ. ಚಿಕ್ಕು ಅವನಿಗೆ ಹೆಲ್ಪ್ ಮಾಡತ್ತಾನ ಓದಾರ್ದಾಗ, ಯಾಕಂದ್ರೆ ಇಬ್ಬರದು ಪೇಪರ್ ಅವ ಈಗ, ಫೈನಲ್ ಪೇಪರ್ ಅವ ಈಗ ಟ್ವೆಂಟಿ ನಿಂತ. ಹಂಗಂತ ಕೇಸಿಂದ್ರ ಚಿಕ್ಕು ಫುಲ್ ಅವ್ರ ತಮ್ಮ ಸಪೋರ್ಟ್ ಮಾಡಕತ್ತ ನೋಡ್ರಿ. ಅವನಿಗೆ ಆರಾಮಿಲ್ಲ ಅಂತ ಬಾನಿಗೆ ಆರಾಮ್ ಆರಾಮ್ಸೆ ನಾ ಓದಿಸ್ತೀನಿ ಅಂತ ಕೇಸಿಂದ್ರ ಈಗ ಕೌದಿ ಗಿೌದಿ ಹಚ್ಚಿ ಅವ್ನಿಗೆ ಟೋಪಿ ಹಾಕಿ ಈಗ ನೋಡ್ರಿ ಎಷ್ಟು ಚಂದ ಕುಂದರ್ಸ್ಬಿಟ್ಟಾನ. ಈಗ ಇಬ್ರು ಚಂದ ಓದ್ಕೋರಮ್ಮ ಏನು ಅವ್ರು ಓದ್ಕೋತಾರ. ನಾನು ಮಾಡ್ತೀನಿ ಈಗ ಬಡ ಬಡ ಈಗ ಪೀಸ್ಕೊತೀನಿ ನೋಡ್ರಿ. ಈಗ ಅಕ್ಕಿ ಈಗ ಬ್ಯಾಳಿರೆ ಪೀಸ್ ಇಟ್ಟಿನಿ, ಈಗ ಅಕ್ಕಿ ಪೀಸ್ಕೊಲತ್ತೀನಿ ಈಗ ಜಲ್ ಜಲ್ದಿ. ಈಗ ಅವರಿಬ್ರು ಓದ್ಲಿ ಅವರು. ನೋಡ್ರಿ ನಾ ಈಗ ಹಿಟ್ಟು ಪೀಸ್ಕೊಂಬಿಟ್ಟೇನಿ ನೋಡ್ರಿ. ಇದು ಪ್ಲೇನ್ ದೋಸೆ ಅದ ರೀ, ಮತ್ತು ಪಾಲಕ್ ದೋಸೆ ಅದ ನೋಡ್ರಿ. ಇದು ಪಾಲಕ್ ಸುಮ್ಮನೆ ಹಾಗೆ ಇಟ್ಟರೆ ಹಾಳಾತದ. ನಾ ಏನು ಮಾಡ್ದಂದ್ರೆ ಸುಮ್ಮ ದೋಸೆನೇ ಮಾಡಿಬಿಡಮಂತ ಕೇಸಿಂದ್ರ ನೋಡ್ರಿ ಈಗ ದೋಸೆ ಸಲುವಾಗಿ ಮಾಡ್ಕೊಂಡೀನಿ ನೋಡ್ರಿ. ಈಗ ಇದು ಪ್ಲೇನ್ ದೋಸೆ ಮಾಡ್ತೀನಿ, ಇದು ಪಾಲಕ್ ದೋಸೆ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ನಾ ಈಗ ಏನು ಮಾಡ್ತೀನಿ, ಎಗ್ ರೈಸ್ ಮಾಡ್ಕೊಲತ್ತೀನಿ. ಅದ್ರ ಸಲುವಾಗಿ ನಾಲ್ಕು ತತ್ತಿ ತೊಗೊಂಡಿನಿ, ಮೆಣ್ಸಿನ್ಕಾಯಿ ಮತ್ತು ಇಲ್ಲಿ ಉಳ್ಳಾಗಡ್ಡಿ ಹೊಳ್ಕೊಂಡು ನೋಡ್ರಿ. ಇಲ್ಲಿ ನೋಡಿ, ಇಲ್ಲ ರೈಸ್ ಅದ ರೀ. ಇದಕ್ಕೆ ಏನು ಮಾಡ್ಕೋತೀನಿ, ಚಂದನತಿಗೆ ಮುಗುಚ್ಕೋತೀನಿ ಬಡ ಬಡ. ಈಗ ಎಣ್ಣೆನೂ ಗರಂ ಆಗ್ಯದ ನೋಡ್ರಿ. ಈಗ ಇದು ಫ್ರೈ ಆಗತ್ತೆ, ಇದು ಮುಗಿಸ್ಕೊಂಡ್ಬಿಡ್ತೀನಿ ಜಲ್ದಿ. ಎಗ್ ರೈಸ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಮತ್ತೇನು ಹೆಚ್ಚಿಗೆ ಮಾಡಲ್ಲ ತು ನೋಡ್ರಿ. ಮತ್ತೆ ನಾ ಈಗ ಭಾಂಡೆ ಕುಂತವಿಸಿ ಈಗ ಸರ ಸರ ಭಾಂಡೆನೂ ತೊಳಿಬೇಕ್ರಿ ನಾ.
ನೋಡ್ರಿ, ಎಗ್ ರೈಸ್ ಮಾಡಕತ್ತಾರ ಈಗ.
ಹ್ಞೂ
ವಾಹ್.
ಒಂದು ನಾಲ್ಕು ತತ್ತಿ ಹಾಕಿ ಬಡ ಬಡ ಒಂದಿಷ್ಟಿಗೆ ಎಗ್ ರೈಸ್ ಮಾಡ್ಬಿಡ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಮನ್ಯಾಗ ಒನ್ ಟೈಮ್ನಾಗ ಒಂದು ಅಡ್ಗೆ ಹೇಳ್ತಾರೆ, ಒನ್ ಟೈಮ್ನಾಗ ಒಂದು ಹೇಳ್ತಾರೆ ರೀ. ಸೊ ಹಂಗಂತ ಕೇಸಿಂದ ಈಗ ಬಡ ಬಡ ಈಗ ಒಂದ್ ನಾಲ್ಕು ತತ್ತಿ ಹಾಕಿ ಈಗ ಪಟ್ಟಂತ ಈಗ ಒಂದಿಷ್ಟು ಎಗ್ ರೈಸ್ ಮಾಡ್ಕೊಂಡ್ಬಿಡ್ಲತ್ತೀನಿ ರೀ. ನಮ್ಮ ಇಕ್ಕೋಗ ಏನು ಚಂದ ಹತ್ತಲಾಗ್ಯದ, ಮಮ್ಮಿ ಮಾಡಕತ್ತಾನ. ನೀವು ಅಂತೀರಿ ತರಕಾರಿ ತಿನ್ನಿಸ್ರಿ ಅಂತ ಕೇಸಿಂದ, ಅದಕ್ಕೆ ನಾ ಈಗ ಒಂದು ಐಡಿಯಾ ಮಾಡೀನಿ.
ಹ್ಞೂ
ಏನು ಐಡಿಯಾ ಮಾಡೀನಿ ಅಂತ ನಾನು ನಿಮಗೆ ಹೇಳ್ತೀನಿ ನಿಂದ್ರಿ ಈಗತ್ತೆ. ನಾ ನೋಡ್ರಿ ಇದು ಚಿಲ್ಲಿ ಸಾಸ್ ಮತ್ತಂದ್ರೆ ಟೊಮೆಟೊ ಸಾಸ್, ಸೋಯಾ ಸಾಸ್ನು ಹಾಕಿ ನೋಡ್ರಿ ಇದ್ರಾಗ. ಈಗ ಬಡ ಬಡ ಈಗ ತಿರ್ಗಿಸ್ಕೊತೀನಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡತ್ತಾಳ?
ನಿಮ್ಮ ಸಲುವಾಗಿ ಎಗ್ ರೈಸ್ ಮಾಡಕತ್ತೀನಿ. ನಿಮ್ಮಿಬ್ಬರು ಸಾಬ್ರ ಸಲುವಾಗಿ ಎಗ್ ರೈಸ್ ನಡ್ದದ. ಈಗ ಚಿಕ್ಕು ಹೋಗಿ ಹಾಲ ಮತ್ತಂದ್ರ ರಸ್ ಬಿ ತಗೊಂಬಂದನ. ಐತಿ ಈಗ ಬಿಸಿ ಬಿಸಿ ಎಗ್ ರೈಸ್ ರೆಡಿ ಆಗ್ಯದ. ಈಗ ನೀವು ಸ್ವಲ್ಪ ಇದಕ್ಕೆ ಊಟ ಮಾಡ್ರಿ, ಆಮ್ಯಾಗ ನಾ ಪಪ್ಪ ಇಬ್ರು ಬುಕ್ ಕೆಲಸ ಹೋಗಿ ಕೆಲಸ ಕಂಪ್ಲೀಟ್ ಮಾಡ್ತೀನಿ ನಾ ಪಪ್ಪ.
ಹ್ಮ್.
ನೋಡ್ರಿ, ಊಟ ಮಾಡ್ತೀವಿ ಹಿಂಗೆ ಈಗ. ಇವನಿಗೆ ಆರಾಮಿಲ್ಲ, ಹಂಗೆ ನಡದ ಜಬರ್ದಸ್ತಿ.
ವಾಪಸ್ ಜ್ವರ ಬರ್ಲತ್ತವ್ರಿ ಇವನಿಗೆ. ಇದಲ್ ಬನ್ನಿ.
ಏನು ಅಲತ್ತದ ಏನು ಏನು ಸುದ್ದಿಯೋ, ಏನು ವೆದರೇ ಚೇಂಜ್ ಮಾಡಬೇಕು, ಏನು ಮನಿನೇ ಚೇಂಜ್ ಮಾಡಬೇಕು, ಏನು ಭೂಮಿ ಮ್ಯಾಗ ಬಿಟ್ಗೆಸೇನ್ರೆ ಪರಲೋಕಕ್ಕೆ ಹೋಗ್ಬೇಕು ಗೊತ್ತಿಲ್ಲ ನೋಡ್ರಿ.
नहीं, आप एक बाइट आपका, नहीं एक बाइट पहले आपका।
ಹಾ, ನಾನು ತಿನ್ನತ್ತೀನಿ, ನಾ ತಿಂದೀನಿ, ಏನ ತಗೊಂಡಿನವ.
नहीं।
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಾಂಡೆ ತಿಕ್ಲತ್ತಾಳ ನೋಡ್ರಿ.
ಹ್ಞೂ ಊಟ ರೀ ಐತಿ ನೋಡ್ರಿ ನಮ್ಮದು. ಭಾಂಡೆ ನೋಡ್ರಿ ಮುಂಜೆ ಹಿಡಿದು ಮೆರಿಲಿಕತ್ತವ. ಸಂತೋಷಗೂ ಉಲ್ಟಿ ಆಗ್ಲತ್ತದ ಅಂತ ಅವನಿಗೂ ಫುಲ್ ಕೋಲ್ಡ್ ಆಗ್ಯದ ಅಂಬಿಕಾ ನನಗೆ ಮಾಡಕತ್ತಾನ. ಅವ ಒಬ್ಬರೇ ಚಂದ ಇರ್ಲಿ ರೀ, ಚಿಕ್ಕಿ ಮಿಕ್ಕಿ ನಾ ಎಲ್ಲರಿಗೆ ಆರಾಮ್ ತಪ್ಪದ. ಇದು ಬಾಂಡೆ ತೊಳೆದು ಮಕ್ಕೊಂಡ್ಬಿಡ್ತೀನಿ ರೀ. ಬಟ್ಟೆ ಹಿಂಡಷ್ಟು ಕೈಯಾಗ ದಮ್ಮೇ ಇಲ್ರಿ ಒಟ್ಟ. ಸುಮ್ಮ ಹಂಗೆ ಹಿಂಗೆ ಮಾಡಿ ಭಾಂಡ್ಯಾರ ತೊಳ್ಕೊತೀನಿ ರೀ ನಾ. ಈಗ ಏನು ಮಾಡಿ ಆಪ್ಷನ್ನೇ ಇಲ್ಲ ಅಂದ್ರೆ ಮಾಡೋದ್ನು ಏನೂ ಇಲ್ಲ. ಹೌದೇ ಈ ಸವಾರಿ ಕಲ್ ನೋಡ್ಗ ಅಲ್ಲಿನ ಅಲ್ಲಿ ಎಣ್ಣೆ ಎರಡು ಬೊಗಣಿ ಕುಕ್ಕರ ಕುಕ್ಕರ್ ಢಕ್ಕನ ಕಟ್ಟಿ ಸಾಫ್ ಮಾಡ್ಕೋಬೇಕ್ರಿ. ಇನ್ನು ಹಾಲು ಗರಂ ಮಾಡ್ಕೋಬೇಕು ನಾ. ಇನ್ನ ಜಗ್ಗಿ ಕೆಲಸ ಅವ ನೋಡ್ರಿ. ನಾನು ಈಗ ಅವಿಷ್ಟು ಮುಗಿಸ್ಕೊಂಡೆ ಮಕ್ಕೋತೀನಿ ರೀ ನಾ. ಒಂದು ಕೆಲಸ ಮಾಡಿ ಚಿಕ್ಕು, ನೀವು ಮಕ್ಕೋ ಹೋರಮ್ಮ,
ಹ್ಞೂ.
ನಾನೆಲ್ಲ ಆರಾಮ್ಸೆ ಮಾಡ್ಕೊಂಡು ಮಕ್ಕೋತೀನಿ. ಚೀಲದೇ ಚೀಲಕತ್ತೀನಿ, ಜರ ನೀರ ಕೈ ಹಾಕಿದ್ರೆ ಶೀಲ್ ಹೊಂಟದ್ರಿ ನಂದು. ನಾನು ನೋಡ್ರಿ ಈಗ ಹಾಲು ಕಾಸಕ್ಕಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಟೆಂಗವಲ್ರಿ ಹೂನು ಹೊಡ್ಕೊಂಡು ಕೆಸಿಂದ್ರ ಇಟ್ಕೊಂಡ್ಬಿಟ್ಟಿನಿ ನೋಡ್ರಿ. ಕಟ್ಟಿ ಎಲ್ಲ ಚಂದ ಸಾಫ್ ಸೂಪ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತು ಇಷ್ಟು ಭಾಂಡೆ ಎಲ್ಲ ತೊಳೆದು ಮಾಡ್ಕೆಸ ಕುಕ್ಕರ್ದಾಗ ಹಾಲು ಕುದಿಸ್ಬೇಕಂತ ಇಟ್ಟೀನಿ. ಈ ಕುದ್ಸಲ್ ಬೆಳಗ್ಗೆನೆ ಕುದಿಸ್ಕೊತೀನಿ. ಎಲ್ಲ ಭಾಂಡೆ ತೊಳೆದು ಎಲ್ಲ ಮಾಡಿ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್ನ. ನೋಡ್ರಿ ಮೂರು ಜನ ಹೆಂಗೆ ಮಕ್ಕೊಂಡಾರ ನೋಡ್ರಿ. ಈಗ ಹಾಲಿಟ್ಟು ಬಂದೀನಿ ಅನ್ಕ ಟೆಂಗ್ ಹೊಡ್ಕೋತೀನಿ. ಇಲ್ಲಿ ನೋಡ್ರಿ ಸಂತೋಷ ಮಿಕ್ಕು ಮಕ್ಕೊಂಡಾರ, ಇಲ್ಲಿ ಚಿಕ್ಕಣ್ಣ ಮಕ್ಕೊಂಡಾನ ನೋಡ್ರಿ. ಮೂರು ಜನ ಮಕ್ಕೊಂಡ್ಬಿಟ್ಟಾರ. ಟೈಮ್ ಎಷ್ಟಾಗ್ಯದ ನಿಂದ್ರಿ, ನಾನು ನಿಮಗೆ ತೋರಿಸ್ತೀನಿ ಈಗ. ನೋಡ್ರಿ ಈಗ ಟೈಮ್ ಎಷ್ಟಾಗ್ಯದ ನೋಡ್ರಿ, ಈಗ ಹನ್ನೆರಡೂವರೆ ಆಗ್ಯದ ನೋಡ್ರಿ. ನಮ್ಮದು ಊಟ ಮಾಡಿ ಭಾಂಡೆ ತೊಳಿಬೇಕಂದ್ರೆ ನನಗೆ ಇಷ್ಟು ಟೈಮ್ ಆಯ್ತು ನೋಡ್ರಿ. ನಾನು ನೋಡ್ರಿ ಈಗ ಹಾಲನ್ನು ಗರಂ ಮಾಡ್ಕೊಂಡೀನಿ. ಹಾಲು ಗರಂ ಆಗ್ಯಾವ. ಮತ್ತು ಹಾಲು ಇಷ್ಟು ನೋಡ್ರಿ ಸುಲ್ದ ಕೆಸಿಂದ್ರ ಕಟ್ ಮಾಡಿ ಇಟ್ಬಿಟ್ಟಿನಿ ರೀ. ಈಗ ನೀರು ಉಪ್ಪು ಹಾಕಿ ಕುಕ್ಕರ್ದಾಗ ಇಟ್ಬಿಡ್ತೀನಿ ಅದಕ್ಕೆ. ಮತ್ತಂದ್ರೆ ನೋಡ್ರಿ ಇಲ್ಲಿ ತೆಂಗನು ಕಟ್ ಮಾಡಿ ಇಟ್ಬಿಟ್ಟಿನಿ. ಟಮಾಟೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ ಎಲ್ಲ ಪ್ರಿಪೇರ್ ಮಾಡ್ಕೆಸಿಂದ್ರ ಇಟ್ಟೀನಿ ರೀ. ಮುಂಜಾನೆ ಅದ್ವಾಗ ಬಡ ಬಡ ಚಟ್ನಿ ಒಂದು ಅಷ್ಟೇ ಮಾಡ್ಬೇಕು ನೋಡ್ರಿ ನಾ. ಮತ್ತು ಆಲೂಗಡ್ಡೆ ಪಲ್ಯ ಮಾಡಬೇಕು, ದೋಸೆ ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ ಈಗ ಒಂದಾಗಿ ಹನ್ನೆರಡು ನಿಮಿಷ ಆಗ್ಲಕತ್ತದ. ಈಗ ನಂದು ಎಲ್ಲನೇ ಕೆಲಸ ಮುಗ್ದದ. ಬಟ್ ಬಟ್ಟೆನೇ ಇದು ಮಾಡಿ, ಯಾಕಂದ್ರೆ ನನ್ನ ಮೂಗು ಭಾಳ ತ್ರಾಸ ಕೊಡ್ಲಕತ್ತ, ಶೀನದೇ ಶೀನ್ಲಕತ್ತೀನಿ ರೀ ನಾ. ಮತ್ತು ಕೋಲ್ಡ್ ಫುಲ್ ಆಗ್ಲಕತ್ತದ. ತೋ ನಾನು ಬೇಡ ಬೇಡ ಮುಂಜಾನೆ ಇದು ಮಾಡಮಂತ ಕೆಸ ಸುಮ್ಮ ಗಪ್ಪಾಗ್ಬಿಟ್ಟೀನಿ. ಈಗ ಎಲ್ಲರೂ ಮಕ್ಕೊಂಡಾರ ನೋಡ್ರಿ. ಇಲ್ಲಿ ಚಿಕ್ಕಣ್ಣ ಮಕ್ಕೊಂಡಾನ, ನನ್ನ ಜೊತೆ ಚಿಕ್ಕು ತೊಗೊಂಡೀನಿ. ಇವ ಮಿಕ್ಕಣ್ಣವ್ರ ಪಪ್ಪ ಬರ್ ಮಕ್ಕೊಂಡಾನ, ಮಕ್ಕೊಲಕ್ಕ ಕೆಸ ಸುಮ್ಮ ಬಿಟ್ಟೀನಿ. ಬೆಚ್ಚ ಮಕ್ಕೊಲಕ್ಕ ಸುಮ್ಮ ಇಬ್ಬರು ಒಂದು ಕೆಸೇನು.
ಸೊ ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಗೋಲಿ ನುಂಗಿನಿ ಗಂಟ್ಲಾಗೆಲ್ಲ ಸಿಗ್ಬಿದ್ದಂಗೆ ಆಗ್ಲತ್ತದ ನೋಡ್ರಿ ನನಗೆ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅಂದ್ಕೊಂಡು ಬದಕ್ ಬಾಳಂಬ್ರಿ. ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಬ್ಲಾಗ್ನ ಎಡಿಟ್ ಮಾಡಿ ಮಕ್ಕೋಬೇಕ್ರಿ ನಾ.